ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VJ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, HRMSನಲ್ಲಿ ನೀವೇನಾದರೂ ಪಾಸ್ವರ್ಡ್ ಮರ್ತೋಗಿದ್ರೆ ಪಾಸ್ವರ್ಡನ್ನು ಹೇಗೆ ಸೆಟ್ ಮಾಡ್ಕೊಳ್ಳೋದು ಅಂತ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ HRMS ಅಂತ ಟೈಪ್ ಮಾಡಿ ಆ ಒಂದು HRMS login ಆಗಬೇಕು. ಈ ರೀತಿ ನಿಮ್ಮದಲ್ಲಿ HRMS login ಅಂತ ಓಪನ್ ಆಗುತ್ತೆ. ಇಲ್ಲಿ HRMS login ಅಂತ ಓಪನ್ ಮಾಡಿದ್ಮೇಲೆ ಪೂರ್ತಿ ಕೆಳಗೆ ನೋಡಿ ಸ್ನೇಹಿತರೆ, ಇಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಐತೆ ನೋಡಿ. ಇಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಕಾಣಿಸ್ತಾ ಇದೆಯಾ? ಕೆಳಗೆ ಲಾಗಿನ್ ಕೆಳಗೆ ಬ್ಲೂ ಕಲರ್ ಪಕ್ಕದಲ್ಲಿ ಇಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ಗೆ ಹೋಗಬೇಕು. ಇಲ್ಲಿ ಹೋದಾಗ ಈ ಒಂದು ಪ್ರಮುಖ ವಿಷಯಗಳು, ಗಮನಿಸಬೇಕಾದ ವಿಷಯಗಳು ಬರ್ತವೆ. ಇದನ್ನು ಕ್ಲೋಸ್ ಮಾಡಿ. ಇಲ್ಲಿ ಕ್ಲೋಸ್ ಮಾಡಿದ್ಮೇಲೆ ಇಲ್ಲಿ ನಾವೇನು ಮಾಡಬೇಕು, ಫರ್ಗಟ್ ಪಾಸ್ವರ್ಡ್ ತೊಗೋಬೇಕು ಸ್ನೇಹಿತರೆ. ಫರ್ಗಟ್ ಪಾಸ್ವರ್ಡ್ ತೊಗೊಂಡಾಗ ಇಲ್ಲಿ ಮೊದಲಿಗೆ ನಾವೇನು ಮಾಡಬೇಕು, KJD number ಹಾಕಬೇಕು. ಫಾರ್ ಎಕ್ಸಾಂಪಲ್ KJD number ಹಾಕಬೇಕು. ಈ ಥರ KJD number ಹಾಕಿದಾಗ ನಮ್ದು ಯಾವ ನಂಬರ್ ರಿಜಿಸ್ಟರ್ ಆಗಿರ್ತದೋ ಆ ನಂಬರ್ಗೆ OTP ಹೋಗುತ್ತೆ ಸ್ನೇಹಿತರೆ. ನೋಡಿ, HRMS ನಮ್ಮ ಒಂದು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರ್ತದಲ್ಲ, ಅದಕ್ಕೆ OTP ಹೋಗುತ್ತೆ. ಅಲ್ಲಿ OTP entry ಮಾಡಬೇಕು ನಾವು. ಆ ನಂಬರ್ಗೆ OTP ಹೋಗುತ್ತೆ. ಯಾವ ನಂಬರ್ಗೆ ನಾವು ಇದು ಮಾಡಿರ್ತೀವೋ ಆ ನಂಬರ್ಗೆ OTP ಹೋಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ OTP ಬರುತ್ತೆ. ನಾವೇನು ಮಾಡಬೇಕಪ್ಪ ಅಂದರೆ ಆ OTPನ ಇಲ್ಲಿ ಸಬ್ಮಿಟ್ ಮಾಡಬೇಕು, ಹಾಕಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಪಾಸ್ವರ್ಡ್ ಅಂತ ಬಂತು ನೋಡಿ. ಇಲ್ಲಿ ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಅಂತ ಬಂತು ನೋಡಿ. ಈ ಒಂದು ಪಾಸ್ವರ್ಡ್ಗೆ ನೀವು ಯಾವುದು ಬೇಕೋ ಆ ಒಂದು ಪಾಸ್ವರ್ಡ್ ಇಲ್ಲಿಟ್ಕೊಳ್ಳಿ. ಅದೇ ಪಾಸ್ವರ್ಡ್ನ ಕನ್ಫರ್ಮ್ ಪಾಸ್ವರ್ಡ್ ಹಾಕಿ, ಮತ್ತು ನೀವು ಹಾಕುವಂತಹ ಒಂದು ಲೆಟರ್ಸು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ನಂಬರ್ ಇರಬೇಕು, ಕ್ಯಾಪಿಟಲ್ ಲೆಟ್ರ್ ಇರಬೇಕು, ಬಿಗ್ ಲೆಟ್ರ್ ಇರಬೇಕು. ಇಲ್ಲಿ ಏನು ಹಾಕಿರ್ತೀರೋ ಅದನ್ನೇ ಹಾಕ್ಬೇಕು ಸ್ನೇಹಿತರೆ. 12ರಿಂದ 15 ಲೆಟ್ರ್ ಇರಬೇಕು ಒಟ್ಟು ಎಲ್ಲ ಸೇರಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಸೇರಿಸಿ @123 ಆ ಥರ ನಿಮ್ಮ ಹೆಸರಲ್ಲಿ ಒಂದು ಕ್ಯಾಪಿಟಲ್ ಇರಬೇಕು, ಉಳಿದಿದ್ದೆಲ್ಲ ಸ್ಮಾಲ್ ಇಟ್ಕೊಳ್ಳಿ, ಪರವಾಗಿಲ್ಲ. ಆ ರೀತಿ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಹೆಸರಿತ್ತು ರಮೇಶ್ ಅಂದರೆ R ಅಂತ ಕ್ಯಾಪಿಟಲ್ ಇಟ್ಟು RAMESH Ramesh @12345 ಏನಾದರೂ ಇಟ್ಕೊಳ್ಳಿ. ಒಟ್ಟು 12 ಕ್ಯಾರೆಕ್ಟರ್ಸ್ ಆಗಬೇಕು, ಎಲ್ಲ 12 ಆಗಬೇಕು ಲೆಟ್ರ್ ಎಲ್ಲ ಕೌಂಟ್ ಮಾಡಿದ್ರೆ. ಆ ರೀತಿ ಕೌಂಟ್ ಮಾಡಬೇಕು ಸ್ನೇಹಿತರೆ. ಈ ರೀತಿ ಪಾಸ್ವರ್ಡು ಕನ್ಫರ್ಮ್ ಪಾಸ್ವರ್ಡ್ ಎರಡು ಸೇಮ್ ಹಾಕಿದ್ರೆ ಪಾಸ್ವರ್ಡ್ ಕೂಡ ನೀವು ಯಾವ್ದು ಇಷ್ಟಪಡ್ತೀರೋ ಅದನ್ನೇ ಹಾಕ್ಕೊಳ್ಳಿ, ಕನ್ಫರ್ಮ್ ಪಾಸ್ವರ್ಡು ಅದನ್ನೇ ಹಾಕಿ ಇಲ್ಲಿ ರೀಸೆಟ್ ಹಾಕಿದರೆ ಅದು ರೀಸೆಟ್ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ.